Hi hello friends, welcome back to my channel. ನಾನು ಸಂಗೀತ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ್ರಿ? ನಾನು ಕೂಡ ಆರಾಮದೇ ನೋಡ್ರಿ. ಬೆಳಗ್ಗೆ ನೋಡ್ರಿ ಇಲ್ಲಿ ಮೋದಕನ ಮಾಡಾಕತ್ತೀನಿ. ಯಾಕಪ್ಪ ಅಂತಂದ್ರೆ ಆಲ್ರೆಡಿ ಹೋದ ವರ್ಷ ವಿಡಿಯೋದೊಳಗೆ ನಾನು ಶೇರ್ ಮಾಡ್ಕೊಂಡಿದ್ದೆ ನೋಡ್ರಿ, ನಮ್ಮ ಮನೆಯವರ ಆಫೀಸ್ ಒಳಗೆ ಗಣಪತಿ ಗುಡಿ ಐತಿ, ಅದರದ್ದು ಪೂಜೆ ಇರ್ತದೆ ಅಂತೇಳಿ. ಅದೇ ರೀತಿ ಈ ವರ್ಷ ಕೂಡ ನೋಡ್ರಿ ಪೂಜೆ ಇತ್ತು. ಹಾಗಾಗಿ ಬೆಳಗ್ಗಿನ ಬೇಗ ಎದ್ದು ಎಲ್ಲ ಕೆಲಸನೂ ಮಾಡ್ಕೇಶ್ ನೋಡ್ರಿ ಇವಾಗ ಮೋದಕನ ಮಾಡಾಕತ್ತೀನಿ. ಮೋದಕದ ರೆಸಿಪಿಯನ್ನು ಶೇರ್ ಮಾಡ್ಕೊಂಡಿಲ್ಲ ನಾನು, ಆದರೂ ಕೂಡ ಸ್ವಲ್ಪ ಒಂದಿಷ್ಟು ಕ್ಲಿಪ್ಸ್ನ ಆ್ಯಡ್ ಮಾಡಿ ನೋಡ್ರಿ. ಈ ರೀತಿಯಾಗಿ ಮೋದಕನ ಮಾಡಾಕತ್ತಿದ್ದೆ ನಾನು. ಮೋದಕದೆಲ್ಲನೂ ಮಾಡ್ಕೊಂಡ್ಬಿಟ್ಟು ಇವಾಗ ರೆಡಿಯಾಗಿ ಆಫೀಸಿಗೆ ಹೋಗ್ಬೇಕು ನೋಡ್ರಿ. ಪ್ರತಿ ವರ್ಷ ಕೂಡ ನೋಡ್ರಿ ಈ ರೀತಿ ನಾನು ಮೋದಕನ ಮಾಡಿಕೊಡ್ತೀನಿ. ಇದು ಮೂರನೇ ವರ್ಷದ ನೋಡ್ರಿ ನಾನು ಮೋದಕನ ಮಾಡಿಕೊಡೋದು. ನೋಡತ್ತಿರಲ್ಲ, ಆಲ್ಮೋಸ್ಟ್ ಎಲ್ಲನೂ ರೆಡಿ ಆಗೈತಿ. ಇವಾಗ ಟೈಮ್ ಬಂದುಬಿಟ್ಟು ಏಳು ಗಂಟೆ ಆಗೈತೆ ನೋಡ್ರಿ. ಎಲ್ಲ ಕೂಡ ಆಗಿತ್ತು. ಇನ್ನು ರೆಡಿ ಆಗಿಬಿಟ್ಟು ಮತ್ತೀಗ ಆ ಕಡೆ ಪೂಜೆ ಕಡೆ ಹೋಗೋದೈತೆ ನೋಡ್ರಿ. ಇಲ್ಲಿ ನೋಡ್ರಿ ನಮ್ಮ ಮನೆಯವ್ರ ಆಫೀಸ್ ಹತ್ರ ಬಂದೀವಿ. ರೆಡಿ ಅದ ಆಗಿಬಿಟ್ಟು ಅಲ್ಲೊಂದಿಷ್ಟು ಸಾಮಾನು ಇದ್ದವನ್ನೆಲ್ಲ ತೊಗೊಂಡು ಇವಾಗ ಬಂದೀವಿ. ಇದನ್ನು ನೋಡೋ ಹತ್ರ ಕುಣಗಡಿಗೆ ನೋಡ್ರಿ, ಇದನ್ನು ಇದ್ರೊಳಗೆ ಲಿಂಗಪ್ಪ ಇರ್ತದ. ಇದು ನಾನು ಗಣಪತಿಗೆ ಕೊಡ್ತೀನಿ ಅಂತ ಬೇಡ್ಕೊಂಡಿದ್ದೆ, ಹಾಗಾಗಿ ಇವಾಗ ಅದನ್ನು ತೊಗೊಂಡು ಬಂದೀವಿ. ಈ ಕಡೆ ನೋಡ್ರಿ, ಇದೇ ನೋಡ್ರಿ ಅಲ್ಲಿ ಗುಡಿ ಅದೆಲ್ಲನೂ ಪೂಜೆ ಮಾಡೋ ಹತ್ತಿರ. ಬರ್ರಿ, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತಂತ ಅಂದ್ಕೊಂಡಿರ್ತೀನಿ ನೋಡ್ರಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಈ ಗಣಪತಿ ನೋಡ್ರಿ ನಮ್ಮ ಮನೆಯವರು ವರ್ಕ್ ಮಾಡುವಂಥ ಆಫೀಸ್ ಒಳಗೆ ಜಾಕೋಲ್ ವರ್ಕ್ ನಡೆದಾಗ ನೋಡ್ರಿ ಸಿಕ್ಕಿರುವಂಥ ಮೂರ್ತಿ ಅದು. ಸೈಡ್ ಏನು ನೋಡತ್ತಿರಲ್ಲ ಅದು ನೋಡ್ರಿ ಮೂರ್ತಿ ಸಿಕ್ಕಿದ್ದು. ನೆಕ್ಸ್ಟ್ ಇದೊಂದು ಮೂರ್ತಿನ ತಂದ್ಬಿಟ್ಟು ಇಲ್ಲಿ ಪ್ರತಿಷ್ಠಾಪನೆ ಮಾಡ್ಯಾರ ನೋಡ್ರಿ. ಪ್ರತಿ ವರ್ಷ ಕೂಡ ಈ ರೀತಿ ಪೂಜೆನ ಮಾಡ್ತಾರೆ. ಈ ವರ್ಷ ನೋಡ್ರಿ ಮೂವತ್ತೈದು ತೊಲಿದು ಬೆಳ್ಳಿಯ ಗಣಪತಿ ಮೂರ್ತಿನ ಮಾಡ್ಯಾರ ನೋಡ್ರಿ. ಮುಖಕ್ಕೆ ಅಟ್ಯಾಚ್ ಇರುವಂಥದ್ದು ಮಾಡ್ಯಾರ. ತುಂಬಾ ಚೆನ್ನಾಗದ ನೋಡ್ರಿ. ಈ ಗಣಪತಿ ನೋಡ್ರಿ ತುಂಬಾ ಪವರ್ಫುಲ್ ಆಗೈತಿ. ವಿಘ್ನಗಳನ್ನು ಹೋಗಲಾಡಿಸುವ ನೋಡ್ರಿ ವಿಘ್ನೇಶ್ವರನ ಪೂಜೆ ನಡೆದದ. ಬರ್ರಿ ಇವಾಗ ನೋಡೋನು. ವಿಡಿಯೋನ ಎಂಡ್ ಎಂಡ್ವರೆಗೂ ನೋಡ್ರಿ, ಎಲ್ಲಿ ಕೂಡ ಸ್ಕಿಪ್ ಮಾಡಬೇಡ್ರಿ. ತುಂಬಾ ಇಂಟ್ರೆಸ್ಟ್ ಆಗಿರೋಂಥ ವಿಡಿಯೋ ಐತಿ.
ಅಂದ್ರೆ ಇವರು ಹಾಂ ಸರ್, ಸರಿ ಸರ್ ಸರಿ.
ಆ ಕಡೆ ಅದ್ರ
ಏ ಅಡ್ಡಿಲ್ರಿಪ್ಪ, ನಮ್ದು ಸಂತೋಷ ಆಯ್ತು ಇಷ್ಟು ಇಂಪ್ರೂವ್ಮೆಂಟ.
ಏ ಭಾಳ ಒಂದ್ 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 ವರ್ಷ ಮ್ಯಾಲ ಆತವ್ರು ಬರಕೈತಿ.
ಇರಲಿ ಇರಲಿ. ಹ್ಞೂ
ಬಂದ್ರು ಹಿಂಗಿಂಗ್ರಿ ಅಂತಂದೆ.
ಏ ಬೆಸ್ಟ್ ಆಯ್ತು, ಬೆಸ್ಟ್. ನೋಡಿರಿ, ಮುಂದಿನ ಸಲ ಸ್ವಲ್ಪ ಆಫೀಸಾಗ ಜಾಸ್ತಿ ಆಯ್ತು, ನಾವು ಸ್ವಲ್ಪ ಪೇಂಟಿಂಗ್ ಕೆಲಸ
ಏ ಹಂಗಾರ
ಹ್ಞೂ ಇಲ್ರಿ, ಯಾರು ಸ್ಟಾಪ್ ಇಲ್ಲ ನಂಬರ್.
ಭಾಳ ದಿವಸ ಆಗ್ಯದ, ಸ್ವಲ್ಪ ಕ್ಲೀನ್ ಮಾಡಿ. ಹೌದಾ?
ಏನೂ ಇಲ್ಲ ರೀ, ಖಾಲಿ ಸುಮ್ಮನೆ ಬಿಟ್ರೆ ಅದೇ ಹೇಳ ತಲೆಯಾಗ ಹಾಕಿ ಹೇಳಿಂದೆ ನಾನು.
ಏನಿಲ್ಲ ನೋಡ್ರಿ, ಸುಮ್ಮ ಇವ್ರು ಇವ್ರೊಬ್ರೇ ಈಗ
ನೀವು ರಾಯರ ಸದ್ಗೆ ಅದೇ ಅಂದೆ ನಾನು.
ಹಾಂ ಹ್ಞೂ
ಮಂದಿ ಅಂತೂ ಇಲ್ರಿ, ಹಳಬ್ರಿಗೆ ಹಚ್ಚ ಹಚ್ತೀವಿ. ಇವ್ರು ಯಾರು ನಿಮ್ಮವರು ಈ ಸದ್ಯ ಆಟ ಕೊಟ್ರಿ ಆಟೋ ಚಾರ್ಜ್ ಮತ್ತು ಗೋವಿಂದರಾಜ್ಗೆ ಅವ್ರಿಗೆ ಕಣ್ಣು ಹಚ್ಚಿ ಬೆನ್ನು ಹತ್ತಿದೆ.
ಹಾಂ ಹಾಂ
ಹತ್ತಿದ ಮೇಲೆ ಮತ್ತೆ ಇದಂದ್ರು ಈ ಸದ್ಯ ಹಂಗೆ ಖರ್ಚು ಐತ್ರಿ ಅದು.
ಹೌದು.
ಸ್ವಲ್ಪ.
ಅದು ನಾ ಲಾಸ್ಟಿನ ಸಲ ಅದು ಅದು ಬಸವರಾಜ್ ಇದೆ, ಅದು ಬಿಟ್ಟು ಬಟ್ ನೋಡಿ ಫೋನ್
ಹಾಂ ಹಾಂ
ನೋಡ್ರಿ ಸರ, ಭಗವಂತನ
ಮಾಡ್ತೀನಿ. ಹ್ಞೂ
ಹ್ಞೂ.
ಹ್ಞೂ.
ಒಂದ ಹತ್ತು ಹನ್ನೆರಡು ಇಲ್ಲ ಇಲ್ಲ ಇಲ್ಲ.
ಜೀವನಸ್ಯ ಪ್ರಚೋದಯಾತ್. ಓಂ ಶ್ರೀ ಮಹಾಗಣಾಧಿಪತಿ ನಮಃ. ಇಷ್ಟ ದೇವತಾಭ್ಯ ನಮಃ, ಗ್ರಾಮ ದೇವತಾಭ್ಯ ನಮಃ, ವಾಸ್ತು ದೇವತಾಭ್ಯ ನಮಃ, ಸರ್ವೇಭ್ಯೋ ದೇವೇಭ್ಯೋ ನಮಃ. ಪ್ರಾರಂಭ ಕಾರ್ಯ ಸಮಕ್ಷದಂತೋ ಕಪಿಲೋ ಗಜಕರ್ಣ ಲಂಬೋದರತ್ವ ವಿಕಟೋ ವಿಘ್ನಾಧಿಪತಿ ಧರ್ಮಚಂದ್ರ ಬಾಲಚಂದ್ರ ಗಜಾನನ ದೈಶಾನಿ ನಾಮಾನಿ ವಿದ್ಯಾರಂಭೆ ಪ್ರೋಕ್ಷೆ ನಿರ್ಗಮೆ ತತ ಸಂಗ್ರಾಮಿ ಚಂಕಡೆ ವಿಘ್ನ ಚನಿತಾಯತೆ.
ಬರ್ರಿ ಸರ್ ಈ ಸಂಗಡ
ಶುಕ್ಲ ಶ್ರೀಮನ್ ಮಹಾಗಣಪತಿ ಮಹಾಪೂಜನ್ ಕರಿಷ್ಯಾಮಿ. ತೋರಿ ಅಷ್ಟೂರು ನೀರು ಬಿಡ್ರಿ ತೊಳಗೆ, ಸ್ವಲ್ಪ ನೀರು ಹಾಕ್ರಿ ಎಲ್ಲ
ಕೊಡ ಚಿಕ್ಕ ಕೊಡ ಹಂಗೆ ಈ ಕಡೆ ಕೊಡ.
ಹಾಕಿ. ಗಣಾಧಿಪತಿ ನಮಃ. ಸ್ವಲ್ಪ ತಮಗೆ ನೀರು ಕೊಡ್ತಾರೆ, ಹೂವಿನ ಎದ್ಕೋರಿ, ಸ್ವಲ್ಪ ನೀರು ಪ್ರೋಕ್ಷಣೆ ಮಾಡಿ ಗಣಪತಿ.
ಕೊಟ್ಟೆ ನಿಮ್ಗೆ. ಅಲ್ಲಿ ಅಕ್ಕಿ ಹಾಕಿದ್ರಣ್ಣ.
ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಗಂಗೆ ಚ ಯಮುನೆ ಚ ಗೋದಾವರಿ ನರ್ಮದಾ ಸಿಂಧು ಕಾವೇರಿ ಜಲ ಜನ್ಮದ ಕಲಶಾಯ ಸರ್ವ ಪೂಜಾತ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಅಚ್ಚ ಕಡೆ ಗಣಪತಿ ಸ್ವಲ್ಪ ಇದು ಮಾಡ್ರಿ ನೀರು. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಉಷ್ಣೋದಕ ಸ್ನಾನಂ ಸಮರ್ಪಯಾಮಿ. ತದನಂತರ ಹರಿದ್ರ ಕುಂಕುಮ ಸಮರ್ಪಯಾಮಿ. ಅರ್ಶಿನ ಕುಂಕುಮ ಇರ್ತಾರೆ. ತದನಂತರ ಹರಿದ್ರ ಕುಂಕುಮ ಸಮರ್ಪಯಾಮಿ. ನಂತರ ಮಧು ಸ್ನಾನಂ ಸಮರ್ಪಯಾಮಿ. ಅಭಿಷೇಕ ಹಾಕ್ರಿ. ಮಧು ಸ್ನಾನಂ ಸಮರ್ಪಯಾಮಿ. ಔಷಧಿ ಸಂಯುಕ್ತ ಸದೃಶ ಮಧು ಸ್ನಾನ ಮಾಯಾದತ್ತ ಗ್ರಹಣ ಪರಮೇಶ್ವರಿ ಪಂಚಾಮೃತ ಸ್ನಾನಂ ಸಮರ್ಪಯಾಮಿ. ಹಾಕ್ರಿ. ಮಧು ಸ್ನಾನಂ ಸಮರ್ಪಯಾಮಿ. ತದನಂತರ ಮಧು ಸ್ನಾನಂ ಸಮರ್ಪಯಾಮಿ. ತ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಅನಂತರ ನೀರು ಪ್ರೋಕ್ಷಣೆ ಮಾಡ್ರಿ. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಶುದ್ಧೋದಕ ಸ್ನಾನೇ ನಂತರ ಆಚಮನಂ ಸಮರ್ಪಯಾಮಿ. ತದನಂತರ ಶರ್ಕರ ಸ್ನಾನಂ ಸಮರ್ಪಯಾಮಿ. ಮತ್ತು ಪಂಚಾಮೃತ ಹಾಕ್ರಿ. ನಮ ಪಯ ಸ್ನಾನಂ ಸಮರ್ಪಯಾಮಿ. ಅಕ್ಷತ ಹಾಕ್ಬಿಡ್ರಿ. ಪಯ ಸ್ನಾನಂ ಸಮರ್ಪಯಾಮಿ. ತದನಂತರ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಮತ್ತೊಮ್ಮೆ ನೀರು ಹಾಕ್ರಿ. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಸ್ನಾನೇ ನಂತರ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ತದನಂತರ ಆಚಮನಂ ಸಮರ್ಪಯಾಮಿ. ದಧಿ ಸ್ನಾನಂ ಸಮರ್ಪಯಾಮಿ. ಪಂಚಾಮೃತ ಹಾಕ್ರಿ. ದಧಿ ಸ್ನಾನಂ ಸಮರ್ಪಯಾಮಿ. ಚಂದ್ರಮಂಡಲ ಸರ್ವದೇವಾಯ ಪ್ರೀತೆ ದದಾಮಿ ದದಾಮಿ ದಧಿ ದೇವಸ್ಯ ಸ್ನಾನಾರ್ಥ ಪ್ರತಿಗ್ರಹತಿ ಶ್ರೀಮನ್ ಮಹಾ ಶ್ರೀ ಸತ್ಯನ ಶ್ರೀ ಸಿದ್ಧಿವಿನಾಯಕ ನಮಃ. ದಧಿ ಸ್ನಾನಂ ಸಮರ್ಪಯಾಮಿ.
ಆ ಗಣಪತಿಗೆ ಒಂದಿಷ್ಟು ಕೈ ಮಾಡ್ರಿ.
ತದನಂತರ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ.
ಹಿಂಗ ಮಾಡತ್ತಾರ.
ಆಚಮನಂ ಸಮರ್ಪಯಾಮಿ. ಪೂಜನಂ ಸಮರ್ಪಯಾಮಿ. ತದನಂತರ ಘೃತ ಸ್ನಾನಂ ಸಮರ್ಪಯಾಮಿ. ಅಲ್ಲಿ ತುಪ್ಪದ ನೋಡ್ರಿ, ಆ ತುಪ್ಪ ತೋರಿ ಒಂದು ಸ್ವಲ್ಪ ಅದರ ಹೂವಿನಾಗ. ಜಯ ದೇವ ಜಯ ದೇವ ಸುಖಕರ್ತ ದುಃಖಕರ್ತ ವಾರ್ತಾ ವಿಘ್ನಾಂಚಿ ನುರವಿ ಪುರವಿ ಪ್ರೇಮ ಕೃಪಾ ಜಯಾಂಚಿ ಸರ್ವಾಂಗಿ ಸಿಂಧೂರ ಉಟಿ ಸಿಂಧೂರಾಂಚಿ ಕಂಠಿ ಜಳಕೆ ಮಾಳ ಮುಕ್ತ ಪಳಂಚಿ ಜಯ ದೇವ ಜಯ ದೇವ ಜಯ ಮಂಗಳಮೂರ್ತಿ ದರ್ಶನ್ ಮಾತ್ರ ಮನ ಕಾಮನ ಸ್ಫೂರ್ತಿ ಜಯ ದೇವ ಜಯ ದೇವ. ರತ್ನ ಖಚಿತ ಗಳ ತುಜ ಗೌರಿ ಕುಮರ ಚಂದನಾಚಿ ಊಟಿ ಕುಂಕುಮ ಕೇಸರ ಹಿರೇ ಜಡಿತ ಮುಕುಟ ತೋಬ ತೋಬ ರಾಮ್ ಜನ ದೇವ ಜಯ ದೇವ ಜಯ ಮಂಗಳಮೂರ್ತಿ ದರ್ಶನ್ ಮಾತ್ರ ಮನ ಗುರು.
ಗಜಮುಖ ಗಣಪತಿ ಗಾರುತೆ ನಿನಗೆ ಬೆಳಗೋವೆ ಕರ್ಪೂರದಾರುತೆ. ಗಜಮುಖ ಗಣಪತಿ ಗಾರುತೆ ನಿನಗೆ ಬೆಳಗೋವೆ ಕರ್ಪೂರದಾರುತೆ.
ಕರ್ಪೂರದಾರತಿ ವಿದ್ಯಾಪ್ರದಾತಗೆ ಸದ್ಗುರುನಾಥಗೆ, ವಿದ್ಯಾಪ್ರದಾತಗೆ ಸದ್ಗುರುನಾಥಗೆ, ಬುದ್ಧಿಯ ಕೊಡು ಯಮ್ನ ವಿಘ್ನೇಶ ದೇವಗೆ, ಬುದ್ಧಿಯ ಕೊಡು ಯಮ್ನ ವಿಘ್ನೇಶ ದೇವಗೆ, ಗಜಮುಖ ಗಣಪತಿಗಾರುತೆ ನಿನಗೆ ಬೆಳಗುವೆ ಕರ್ಪೂರದಾರತೆ. ಪಾರ್ವತಿ ಪುತ್ರಗೆ ಪರಮ ಪವಿತ್ರಗೆ, ಪಾರ್ವತಿ ಪುತ್ರಗೆ ಪರಮ ಪವಿತ್ರಗೆ, ಪಾಶಾಂಕುಶಧರ ವಿಘ್ನೇಶ ದೇವಗೆ ಪಾಶಾಂಕುಶ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಗಲದೆ ಭಕ್ತರ ಮನೆಯಲ್ಲಿ ನಿತ್ಯ ಮಹೋತ್ಸವ ನಿತ್ಯ ಸುಮಂಗಳ, ಸತ್ಯವ ತೋರುವ ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಪುತ್ತಳೆ ಬೊಂಬೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಶಂಕೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರೆ, ಕುಂಕುಮಾರ್ಚಿತ ಪಂಕಜಲೋಚನ ವೆಂಕಟರಮಣನ ಮೋಹದ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪದ ಕಾಲು ವ್ಯಾರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆಯುಳ್ಳ ಅರಗಿನಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ.
ಫೈನಲಿ ಪೂಜೆದ ಆಯ್ತು ನೋಡ್ರಿ. ಆರತಿ ಎಲ್ಲನೂ ಮಾಡಿದ್ವಿ. ಪ್ರಸಾದ ನೋಡ್ರಿ, ಉಪ್ಪಿಟ್ಟು ಹೆಸರನ್ನ ಮಾಡಿಸಿದ್ರು, ಅದನ್ನೆಲ್ಲ ಮಾಡ್ಕೊಂಬಿಟ್ಟು ಇವಾಗ ಮನೆ ಕಡೆ ಹೊಂಟಿವಿ ನೋಡ್ರಿ ನಾವು ಇವಾಗ. ಆ ಪೂಜೆ ನೋಡ್ರಿ ತುಂಬಾ ಚೆನ್ನಾಗಾಯಿತು. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ನೋಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಮತ್ತೆ ಇದೇ ರೀತಿ ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ ಸ್ನೇಹಿತರೆ. ಬಾಯ್.